गर्मी बेरहम चुभती ये मौसम,
मन मेरा ललचाए, झीलों में बह जाए।
I feel awesome. I feel alive, I feel alive, alive is awesome. I feel alive, I feel alive, alive is
जिंदा दिल ताजगी सिंथॉल लाइम के साथ Alive is awesome.
ನಮ್ಮ ವಿಚಾರ ಪರಿವಾರದ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ, ಪ್ರತಿಯೊಬ್ಬ ಹಿತೈಷಿ ಅಭಿಮಾನಿಗಳಿಗೂ ನರೇಂದ್ರ ಮೋದಿಜಿಯವರೇ ಪ್ರಧಾನಿ ಆಗಬೇಕು ಅನ್ನುವಂತಹ ಬಲವಾದ ಇಚ್ಛೆ ಇದೆ ಮತ್ತು ಅದಕ್ಕೆ ತಕ್ಕಂತೆ ಅಭ್ಯರ್ಥಿ ಯಾರು ಅಂತ ನೋಡದೆ ಕಮಲದ ಹೂವನ್ನು ನರೇಂದ್ರ ಮೋದಿಜಿಯವರನ್ನು ಪ್ರಧಾನಿ ಮಾಡೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಉಳಿದ ಊಹಾಪೋಹದ ಸುದ್ದಿಗಳಿಗೆ ನಾನು ಪ್ರತಿಕ್ರಿಯಿಸೋದಕ್ಕೆ ಬಯಸೋದಿಲ್ಲ.
ಸರ್
ಅನಂತಕುಮಾರ್ ಅವರು ಪ್ರಚಾರಕ್ಕೆ ಬರ್ತಾರಾ ನಿಮ್ಮ ಜೊತೆಗೆ?
ಪ್ರಚಾರಕ್ಕೆ ಬರ್ತಾರೆ.
ಅವರು ಪ್ರಚಾರ ಕಾರ್ಯದಲ್ಲಿ ತೊಡ್ಕೊಳ್ಬೇಕು. ಮತ್ತು ಮುಂದಿನ ದಿನದಲ್ಲಿ ನಾನು ಸಂಸತ್ ಸದಸ್ಯನಾದ ನಂತರದಲ್ಲಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅವರ ಸಲಹೆ ಸೂಚನೆಯನ್ನು ಅವರು ನಾನು ಅವರು ಕುಳಿತು ಚರ್ಚಿಸ್ತೀವಿ. ಸಮಾಲೋಚಿಸಿಕೊಂಡು ಅವರ ಅನುಭವವನ್ನು, ಕೇಂದ್ರ ಮಂತ್ರಿಯಾಗಿ ಮಾಡಿರೋ ಕೆಲಸದ ಅನುಭವವನ್ನು ನಾನೂ ಸಹ ಅದರ ಲಾಭವನ್ನು ಪಡೆದು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅವ್ರ ಜೊತೆಯಲ್ಲಿದ್ದು ನಾನು ನನ್ನದೇ ಆದ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಾನು ಸಿದ್ಧ ಇದ್ದೇನೆ. ನಾನು ಅದನ್ನು ಆ ಆ ದಿಕ್ಕಿನಲ್ಲಿ ನಾನು ವಿಷಯವನ್ನು ಈಗಾಗಲೇ ಹೇಳಿದ್ದೀನಿ, ಮತ್ತೊಮ್ಮೆ ನಾನು ನಿಮ್ಮ ಎದುರುಗಡೆಗೆ ಅದನ್ನು ಪ್ರಸ್ತಾಪನೆ.
ಸರ್ ತಾವು ಜೋಡತ್ತಿಗಳಂತೆ ತಾವು ದುಡಿತೀರಿ ಅಂತ ಹೇಳಿದ್ರಿ. ತಾವು ಅರ್ಧ ತಾಸು ನಿಂತರು ಅದ್ರ ಬಾಗ್ಲ ತೆಗ್ದಿಲ್ಲ ಅಂತಲ್ಲ, ಹೆಂಗೆ ಜೋಡತ್ತಿ ಆಗ್ತೀರಿ ಸರ್?
ನಾನು ಅವರಿಗೆ ಸಮಯ ಕೇಳಿದ್ದೀನಿ. ಅವರು ಸಮಯ ಕೊಟ್ಟ ತಕ್ಷಣ ನಾನು ಹೋಗಿ ಅವ್ರ ಜೊತೆಯಲ್ಲಿ ನಾನು ಮಾತಾಡ್ತೀನಿ. ನಾವು ಅಣ್ಣ ತಮ್ಮಂದಿರಂತೆ ಜೋಡೆತ್ತಿನಂತೆ ಈ ಚುನಾವಣೆಯಲ್ಲಿಯೂ ಕೆಲಸ, ಮುಂದಿನ ದಿನದಲ್ಲಿಯೂ ಅಭಿವೃದ್ಧಿಯ ಕುರಿತು ಸರ್ಕಾರದ ಕೆಲಸವನ್ನು ನಾವು ಮಾಡ್ತೇವೆ.
ಯಲ್ಲಾಪುರ ಕ್ಷೇತ್ರದಲ್ಲಿ ಸರ್ ಈಗಾಗಲೇ ನಿಮ್ಮ ಬಿ ಜೆ ಪಿಯ ಕೆಲವರು ಸೇರ್ಪಡೆ ಆಗ್ತಾರೆ ಅಂತ ವದಂತಿ ಇದೆ, ಹೌದಾ?
ಈ ಇವತ್ತು
ಯಾರು ರಾಷ್ಟ್ರಹಿತವನ್ನು ಬಯಸಿ ಮೋದಿ ಆಡಳಿತವನ್ನು ಮೆಚ್ಚಿ ದೇಶಕ್ಕೋಸ್ಕರವಾಗಿ ಸೇವೆ ಮಾಡುವಂಥ ಒಂದು ಅವಕಾಶ ನಮ್ಮ ಪಕ್ಷದಲ್ಲಿ ಸಿಕ್ಕಿದೆ ಅಂತ ಆ ಧನ್ಯತೆ ಭಾವ, ಪುಣ್ಯದ ಭಾವವನ್ನು ಹೊಂದಿದಂಥವ್ರು ಇದ್ದಾರೋ ಅವ್ರು ಯಾರೂ ನಮ್ಮ ಪಕ್ಷ ಬಿಡೋದಿಲ್ಲ. ಅವ್ರು ಯಾರೂ ನಮ್ಮ ಪಕ್ಷ ಬಿಡೋದಿಲ್ಲ.
ಪಟ್ಟಣ ಪಂಚಾಯತಿ ಸದಸ್ಯರು ಒಬ್ಬರು ಬಂದಿದ್ದಾರೆ, ಉಳಿದವ್ರು ಬಂದೇ ಇಲ್ಲ.
ಇಲ್ಲ, ಇವತ್ತು ಇದು
ಯಾಕೆ ಕಾರಣ ಅಂತ ಹೇಳಿ?
ಕರೆದಿಲ್ಲ ಯಾರು.
ತುರ್ತಾಗಿ ತುರ್ತಾಗಿ ಇಲ್ಲ ಇದು ತುರ್ತು ನೋಡ್ರಿ, ಇವ ಇಲ್ಲ ಇಲ್ಲ ನೀವು ಒಂದು ಅರ್ಥ ಮಾಡ್ಕೋಬೇಕು.
ಅಲ್ಲ, ಬೇರೆಯವರೆಲ್ಲ ಬಂದಿದ್ದಾರೆ, ಅವ್ರು ಬರಲಿಲ್ಲ ಅಂದ್ರೆ ಅನುಮಾನಕ್ಕೆ ಕಾರಣ ಆಗ್ತೈತೆ ಅದು.
ಒಂದು ತುರ್ತಾಗಿ ಹೇಳಿರೋದು, ಎರಡನೇದು ಇವತ್ತು ಹೋಳಿ ಇದೆ ಮುಂಡಗೋಡದಲ್ಲಿ, ಹಾಗಾಗಿ ನಾವು ಇಲ್ಲಿ ಸಭೆ ಮಾಡ್ತಿದ್ದೀವಿ, ನಗರಕ್ಕೆ ಬರಲಿಲ್ಲ, ಹೋಳಿ ಇದೆ. ಹಾಗಾಗಿ ಇದನ್ನು ತಾವು ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಅವರೆಲ್ಲರೂ ನಮ್ಮ ಸದಸ್ಯರಾಗಿದ್ದಾರೆ.
ಈಗ ಶಾಸಕರು ಯಾಕೆ ಬರ್ತಾ ಇಲ್ಲ ಸರ್ ನಿಮಗೆ?
ಅಲ್ಲ, ನಿನ್ನೆ ಹೇಳಿ
ಮೊನ್ನೆ ಯಲ್ಲಾಪುರ ಸಭೆಯಲ್ಲಿ ಬರಲಿಲ್ಲ ಅವರು.
ನನಗಿಂತಲೂ ಹತ್ತಿರ ನಿಮಗೇ ಇದ್ದಾರೆ, ನೀವೇ ಹೆಚ್ಚು ವಿಚಾರಿಸಿ ಹೇಳಿ ಕೇಳಿ ಮಾಡೋದಕ್ಕೆ ನಿಮ್ಗೆ ಎಷ್ಟು ಬೇಕಾದರೂ ಅವಕಾಶ ಇದೆ. ನೀವು ನೀವು ಆ ಅವಕಾಶ ಬಳಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ಬಿ ಜೆ ಪಿಯಲ್ಲಿ ಶಿರಸಿ ಮತ್ತು ಶಿರಸಿ ಕ್ಷೇತ್ರ ಮತ್ತು ಯಲ್ಲಾಪುರ ಕ್ಷೇತ್ರದಲ್ಲಿ ಭಿನ್ನಾಭಿಪ್ರಾಯ ಅಥವಾ ಒಡಕು ಇರೋದ್ರಿಂದ ಕಾಂಗ್ರೆಸ್ ಗೆಲುವು ಖಚಿತ ಅನ್ನಂತ ಹೇಳಿ ಹೇಳ್ತಿದ್ದಾರೆ. ಅದಕ್ಕೇನಂತೀರಿ ಸರ್?
ಬಿ ಜೆ ಪಿ ಏಕಶಿಲೆಯಂತೆ ಒಂದಾಗಿದೆ, ಒಟ್ಟಾಗಿದೆ. ನಾವೆಲ್ಲ ಮೋದಿಜಿಯವರನ್ನು ಪ್ರಧಾನಿ ಮಾಡೋದಕ್ಕೆ, ನಮ್ಮ ಕ್ಷೇತ್ರದ ಈ ಗೆಲುವಿಗೆ ಬೇಕಾದಂತಹ ಒಟ್ಟಾದ ಪ್ರಯತ್ನ ಮಾಡೋದಕ್ಕೆ ಸಂಕಲ್ಪಿತರಾಗಿ ಮುಂದೆ ಹೋಗ್ತಾ ಇದ್ದೇವೆ. ನಾವೀಗ ನನ್ನ ಅಭ್ಯರ್ಥಿ ಅಂತ ಆದಮೇಲೆ ಈ ಸಿದ್ಧತೆಯಿಂದ ಮುಂದೆ ಹೋಗ್ತಿರೋದಲ್ಲ. ಆಗ ಎಲ್ ಟಿ ಪಾಟೀಲ್ರು ಹೇಳ್ದಂಗೆ ಅಭ್ಯರ್ಥಿ ಕಮಲ್ದ ಹೂವು ಅಂತಲೇ ಅಂದುಕೊಂಡು ನಾವೆಲ್ಲ ಕೆಲಸ ಶುರು ಮಾಡ್ಕೊಂಡಂಥವು. ನಮ್ಮ ಸಂಘಟನೆಯಲ್ಲಿ ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಗಳು ಹಾಗೇ ನಡೆದಿರೋದು. ಈಗಲೂ ಕಮಲ್ದ ಹೂವೇ ಅಭ್ಯರ್ಥಿ, ಮೋದಿಯೇ ಪ್ರಧಾನಮಂತ್ರಿ. ಹಾಗಾಗಿ ನಾವೆಲ್ಲರೂ ಯಾವ ನಮ್ಮ ಚಿಕ್ಕ ಪುಟ್ಟ ಅಭಿಪ್ರಾಯ ಭೇದ, ಭಾವನೆಗಳ ಭಿನ್ನಾಭಿಪ್ರಾಯಗಳಿದ್ದರೂ ಅದೆಲ್ಲವನ್ನೂ ಮರೆತು ಮೋದಿಜಿಯವ್ರನ್ನ ಪ್ರಧಾನಿ ಮಾಡೋದಕ್ಕೆ ನಾವೆಲ್ಲ ಕೆಲಸ ಮಾಡ್ತೇವೆ.
ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಅವರು ನೀವು ಇರೋದಾದ್ರೆ ಇರ್ರಿ, ಹೋಗೋದಾದ್ರೆ ಹೋಗ್ರಿ ಅಂಥೇಳಿ ಹೆಬ್ಬಾರ್ ಅವರಿಗೆ ಹೇಳಿಕೆ ನೀಡಿದ್ದಾರೆ, ಮಾತು ಹೇಳಿದ್ದಾರೆ.
ಇದಕ್ಕೆ ನಿಮ್ಮ ಅಭಿಪ್ರಾಯ ಸರ್?
ಆ ಬಗ್ಗೆ ನಿಮ್ಮ ಕಮೆಂಟ್ಸ್ ಏನಂತ?
ಇಲ್ಲ, ನಾನೇನು ಅದಕ್ಕೆ ಪ್ರತಿಕ್ರಿಯಿಸೋದು ಬಯಸೋದಿಲ್ಲ. ಅದನ್ನೆಲ್ಲ ಸ ನಮ್ಮ ಸಭೆಯಲ್ಲಿ ಉಲ್ಲೇಖ ಮಾಡುವಾಗ ನಾನು ಸಹ ಅಲ್ಲಿದ್ದೆ. ಅದಕ್ಕೆ ಇನ್ನು ಅದನ್ನು ನಾನೇನು ಪ್ರತಿಕ್ರಿಯಿಸೋದಕ್ಕೆ ಬಯಸೋದು.
ಸರ್, ಅಂಜಲಿ ಮೇಡಮ್ ಅವರು, ಅಂಜಲಿ ಕಾಂಗ್ರೆಸ್ ನಿಂತಾರ ಅಂಜಲಿ ಮೇಡಮ್ ಇಲ್ಲೇ ಮುಳಗಲ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರಲಿಕ್ಕೆ ನಾನೇಕೆ ಅಂಜಲಿ, ನಾನೇಕೆ ಅಂಜಲಿ, ನಾನು ನಮ್ಮ ಕ್ಷೇತ್ರಕ್ಕೆ ಅವ್ರು ಬರಲೇಬೇಕಲ್ಲ, ಅವಾಗ ನಾನು ಅವ್ರಿಗೆ ಉತ್ತರ ಕೊಡ್ತೇನೆ ಅಂತ ಹೇಳ್ತಾರಲ್ಲ ಸರ್.
ಪ್ರಜಾಪ್ರಭುತ್ವದಲ್ಲಿ ನಮ್ಮೆಲ್ಲರಿಗೆ ಬಹಳ ಉದಾರವಾದ ಸ್ವಾತಂತ್ರ್ಯಗಳಿದೆ. ನಾವು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಎಲ್ಲಿ ಬೇಕಾದ್ರೂ ನಿಲ್ಬೋದು. ಎಲ್ಲರೂ ಸಂವಿಧಾನದ ಕಾನೂನಿನ ಚೌಕಟ್ಟಿನಡಿಯಲ್ಲೇ ನಮ್ಮ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಭಾಳ ಮುಕ್ತವಾದ ಅವಕಾಶ ನಮಗೆ ಇದೆ. ಎಲ್ಲ ಈ ಚುನಾವಣೆ ಒಟ್ಟ ಒಟ್ಟು ಪ್ರಕ್ರಿಯೆಗಳು ಶಾಂತಯುತವಾಗಿ ನಡಿಬೇಕು, ಪ್ರಜಾಪ್ರಭುತ್ವದ ಉತ್ಸವವಾಗಿ ಹಬ್ಬವಾಗಿ ನಡಿಬೇಕು, ಮತದಾನ ಹೆಚ್ಚೆಚ್ಚು ಆಗುವಂತೆ ನೋಡ್ಕೊಳ್ಬೇಕು ಮತ್ತು ಮತ ಮಾರಾಟ ಆಗದೇ ಇರುವಂತೆ ನೋಡ್ಕೊಳ್ಬೇಕು.
ಈ ಮತ ಪಾವಿತ್ರ್ಯತೆಯನ್ನು ಅದಕ್ಕೆ ಈ ಚುನಾವಣೆಯಲ್ಲಿ ಇನ್ನಷ್ಟು ಹೆಚ್ಚು ಹೆಚ್ಚಿಸೋದಕ್ಕೆ ಬೇಕಾದಂಥ ಪ್ರಯತ್ನ ಆಗಬೇಕು. ಕಾಂಗ್ರೆಸ್ ಈ ಬಗ್ಗೆ ಹೆಚ್ಚು ಯೋಚಿಸೋದು ಅಗತ್ಯ ಇದೆ ಅಂತ ಅನಿಸುತ್ತೆ.
ಈಗ ನಾಮಪತ್ರ ಯಾವಾಗ ಕೊಡ್ತೀರಿ ಸರ್?
ಹನ್ನೆರಡನೇ ತಾರೀಕು ಅಂತ ಯೋಚಿಸ್ಕೊಂಡಿದ್ದೀನಿ.